Hi everyone, ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಒನ್ ಫಾರ್ಟಿ ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ, ನಾನು ನಿನ್ನ ಪ್ರಾಣನ ಎಷ್ಟೋ ಸಲ ಉಳಿಸಿದ್ದೀನಿ, ಈಗ ಅದರ ಪ್ರತಿಯಾಗಿ ನನ್ನ ಇಂದು ಕಾಯೋದು ನಿನ್ನ ಜವಾಬ್ದಾರಿ ಎಂದು ಲತಾ ಎಂದು ಹುಷಾರು ಎಂದು ಕಿಟ್ಟಿ ಕಾರ್ ತೆಗಿ ಎಂದರೆ ಕಿಟ್ಟಿ ಅಗಸ್ತ್ಯ ಈ ಸಮಯದಲ್ಲಿ ಅಂತ ಅವನ ಮುಖನೇ ನೋಡಿದ. ಅಗಸ್ತ್ಯ ಕಾರ್ ತೆಗಿ ಅಂದೆ ಎಂದವನು ಸೀದಾ ಹೊರಗೋಗಿದ್ದ. ಮನದಲ್ಲೇ ಆದಷ್ಟು ಬೇಗ ಇದಕ್ಕೆಲ್ಲ ಅಂತ್ಯ ಹಾಡ್ತೀನಿ ಎಂದುಕೊಂಡು. ಬೆಳಿಗ್ಗೆ ಇಂದು ಮೆಲ್ಲಗೆ ಕಣ್ಬಿಟ್ಟು ನೋಡಿದ್ರೆ ಮನೆ ಪೂರ್ತಿ ಶಾಂತವಾಗಿದೆ. ಒಮ್ಮೆ ಸುತ್ತ ನೋಡಿದ್ಲು. ಅಲ್ಲಿ ಅಗಸ್ತ್ಯನ ಫೋಟೋ ದೊಡ್ಡದಾಗಿದ್ದನ್ನ ನೋಡಿ ಇಂದು ಕಣ್ಣಿಂದ ನೀರು ಜಾರಿತು. ಇಂದು ಎದ್ದು ಹೊರಗೆ ಬಂದವಳೆ ಕೆಳಗೆ ಬಂದ್ರೆ ಲತಾ ಬಂದ್ಲು. ಇಂದು ಅಗಸ್ತ್ಯ ಅಗಸ್ತ್ಯ ಅವರು ಎಲ್ಲಿ ಎಂದಳು ಆಸೆ ಕಂಗಳಲ್ಲಿ. ಲತಾ ಅವರು ರಾತ್ರಿನೇ ಹೋದ್ರು ಅವರು ಎಂದಳು. ಒಮ್ಮೆಲೆ ಆ ಮಾತು ಕೇಳಿದ ಮೇಲೆ ಇಂದು ಮುಖ ಬಾಡಿತು. ಅತ್ತ ಅಗಸ್ತ್ಯ ಭಗವಾನ್ ಬಂಗಲೆ ಸೇರಿದ. ಭಗವಾನ್ ಮುಖ ನೋಡಿದ ತಕ್ಷಣ ಒಮ್ಮೆಲೆ ಅವನ ಹಣೆಗೆ ತನ್ನ ರಿವಾಲ್ವರ್ನಲ್ಲಿ ಇರುವ ಅಷ್ಟು ಬುಲೆಟ್ನ ಇಳಿಸುವಷ್ಟು ಕೋಪ ಇದ್ರೂ ತುಂಬ ಶಾಂತವಾಗಿ ನಿಂತ. ಅವನನ್ನು ನೋಡಿದ ಭಗವಾನ್, ಹರೇ ಅಗಸ್ತ್ಯ, ಎಷ್ಟು ಬೇಗ ಬಂದಿಯಾ ಎಂದು, ಬಾ ತಿಂಡಿ ಮಾಡು ಎಂದ. ಅಗಸ್ತ್ಯ, ಇಲ್ಲ, ನನಗೆ ತಿಂಡಿ ಮಾಡೋಕೆ ಹೊಟ್ಟೆ ಹಸ್ತಿಲ್ಲ ಎಂದವನು ಸೀದಾ ರೂಮ್ಗೆ ಹೋಗುತ್ತಿದ್ದವನನ್ನ ತಡೆದಿದ್ದು, ಅಗಸ್ತ್ಯ ಹಾಗೆ ತಿಂಡಿ ಮಾಡದೆ ಇರಬಾರ್ದು, ಬಾಯಿಲಿ ಎಂದ ವಾಯ್ಸ್ ಬಂದ ಕಡೆ ಅಗಸ್ತ್ಯ ಒಮ್ಮೆ ತಿರುಗಿ ನೋಡಿ ತನ್ನ ಕೋಪನ ತಳೆದು, ಹಾಯಿ, ನನಗೆ ತಿಂಡಿ ಮಾಡೋಕ್ಕೆ ಹೊಟ್ಟೆ ಹಸ್ತಿಲ್ಲ, ಬರ್ತಾ ಬಿಸಿ ಚಾಯ್ ಜೊತೆಗೆ ಬೋಂಡ ತಿಂದು ಬಂದಿದ್ದೆ ಎಂದರೆ, ಸರಿ ಇನ್ನು ಸ್ವಲ್ಪ ಸಮಯ ಬಿಟ್ಟು ತಿಂಡಿ ಮಾಡಲೇಬೇಕು ಎಂದರು. ಅಗಸ್ತ್ಯ ಸರಿ ಹಾಯಿ ಎಂದು ತನಗಾಗಿ ಇದ್ದ ರೂಮ್ಗೆ ಹೋಗಿ ಡೋರ್ ಲಾಕ್ ಮಾಡಿಕೊಂಡ ಅಗಸ್ತ್ಯನಿಗೆ ಇಂದುನ ಒಮ್ಮೆ ನೋಡುವ ಆಸೆ. ತಕ್ಷಣ ಅಗಸ್ತ್ಯ ಲತಾಗೆ ಕಾಲ್ ಮಾಡಿ, ಲತಾ ಇಂದು ಎಂದರೆ ಲತಾ, ಸರ್ ಅದು ಮೇಡಮ್ ಬೆಳಿಗ್ಗೆನೆ ಹೋದ್ರು ಎಂದಳು. ಅಗಸ್ತ್ಯ ತಕ್ಷಣ ವಾಟ್, ಓದ್ಲಾ, ಎಲ್ಲಿಗೆ, ಯಾವಾಗ, ಆ ಲಾರೆನ್ಸ್ ಏನು ಮಾಡ್ತಿದ್ದಾನೆ, ಫೋನ್ ಕೊಡು ಅವನಿಗೆ ಅಂದ ಆತಂಕದಲ್ಲೇ. ಲತಾ, ಸರ್ ಸ್ನಾನಕ್ಕೆ ಹೋಗಿದ್ದಾಗ ಮೇಡಮ್ ಹೊರಗೆ ಹೋಗಿದ್ದಾರೆ, ಅದು ಕೂಡ ಯಾರಿಗೂ ಏನು ಹೇಳ್ದೆ, ನನಗೂ ಗೊತ್ತಿಲ್ಲ, ಅದಕ್ಕೆ ಲಾರೆನ್ಸ್ ಸರ್ ಹುಡ್ಕೋಕೆ ಹೋಗಿದ್ದಾರೆ, ಜೊತೆಗೆ ಪೊಲೀಸ್ನವ್ರಿಗೂ ಹೇಳಿದ್ದಾರೆ ಎಂದರೆ ಅಗಸ್ತ್ಯ ತಕ್ಷಣ ದೊಪ್ಪೆಂದು ಆತಂಕದಲ್ಲೇ ಅಲ್ಲೇ ಡೋರ್ಗೆ ಹೊರಗಿ ಕುಸಿದು ಕೂತು ಕಣ್ತುಂಬಿತು. ನೋವು ಹತಾಶೆಯಲ್ಲಿ, ಯಾಕೆ ನೀನು ಹೀಗೆ ಯಾಕೆ ಮಾಡ್ತಿದ್ಯಾ, ತನ್ನ ಅರ್ಥನೇ ಮಾಡ್ಕೊಳ್ಳೋಲ್ವಲ್ಲೇ ಎಂದು ತನ್ನ ಹಣೆಗೆ ಕೈ ಕೊಟ್ಟು ಕೂರ್ತಾನೆ. ಜಾಸ್ತಿ ಸಮಯ ಹೀಗೆ ತನ್ನ ಫೋನ್ನಲ್ಲಿ ಮಾತಾಡಿದ್ರೆ ತೊಂದರೆ ಆಗುತ್ತಿದ್ರಿಂದ ಅಗಸ್ತ್ಯ ಕಾಲ್ನ ಕಟ್ ಮಾಡಿ ಹೋಗಿ ಬೆಡ್ ಮೇಲೆ ಬೋರ್ಲಾಗಿ ಮಲಗಿ ತನ್ನ ಕಣ್ಣೀರನ್ನು ಹರಿಯಲು ಬಿಟ್ಟಿದ್ದ. ಒಂದು ವಾರದಿಂದ ತುಂಬ ಪ್ರಯತ್ನ ಮಾಡಿದರೂ ಇಂದು ಬಗ್ಗೆ ಯಾವುದೇ ಇನ್ಫಾರ್ಮೇಷನ್ ಸ್ವಲ್ಪನೂ ಅಗಸ್ತ್ಯನಿಗೆ ಸಿಗಲಿಲ್ಲ. ಒಂದು ವಾರದಿಂದ ಅವನ ಕೋಪ ತಾಪಕ್ಕೆ ಕಾರಣನೇ ಇರ್ತಿರ್ಲಿಲ್ಲ. ಅಷ್ಟು ಕೆಂಡಮಂಡಲವಾಗಿದ್ದ ಅಗಸ್ತ್ಯ ಎಂದಿನಂತೆ ಬೆಳಿಗ್ಗೆ ಬಿಟ್ಟರೆ ಬರುತ್ತಿದ್ದಿದ್ದೇ ಎಲ್ಲ ಮಲಗಿದ ಮೇಲೆ. ಆ ಮನೆಯಲ್ಲಿ ಅವನಿಗಾಗಿ ಕಾಯುವ ಜೀವ ಯಾರೂ ಇರ್ತಿರ್ಲಿಲ್ಲ. ಆ ಮನೆ ಸೊಸೆ ಶಾಂತ ಒಬ್ರೆ ಅಗಸ್ತ್ಯನ ಬಗ್ಗೆ ಯಾವಾಗ ಹೋದ, ಮನೆಗೆ ಬಂದ ಎಂದು ವಿಚಾರಿಸುತ್ತಿದ್ದಿದ್ದು. ಈಗ ಆ ಮನೆಯಲ್ಲಿ ಮದುವೆ ಸಂಭ್ರಮ ಶುರುವಾಗಿದ್ರಿಂದ ಅದು ಕೂಡ ಅಗಸ್ತ್ಯನಿಗೆ ಇಲ್ಲವಾಗಿತ್ತು. ಅಗಸ್ತ್ಯ ತಾನು ಬಂದ ಕೆಲಸಕ್ಕೆ ಎಷ್ಟೇ ಕಾನ್ಸಂಟ್ರೇಷನ್ ಮಾಡಿದ್ರೂ ಅವನ ಗಮನ ಪೂರ್ತಿ ಯಾವಾಗಲೂ ಇಂದುವಿನ ಬಗೆಗೆ ಯೋಚಿಸೋದು. ಭಗವಾನ್ ಮನೆಯಲ್ಲಿ ಭಗವಾನ್ ತಮ್ಮನ ಮಗಳು ಮದುವೆ ಸಂಭ್ರಮ ಗ್ರ್ಯಾಂಡಾಗಿ ನಡೆಯುತ್ತಿತ್ತು. ಆದರೆ ಅಗಸ್ತ್ಯಂಗೆ ತುಂಬ ನೋವಾಗಿದೆ. ಆ ಸಮಾರಂಭ ಕೂಡ ಅವನಿಗೆ ತುಂಬ ನೋವು ಕೊಡ್ತಿತ್ತು. ಜನ ಜಂಗುಳಿ ಜೊತೆಗೆ ಇದ್ದರೆ ಒಂಥರ ಹಿಂಸೆ ಆಗ್ತಿತ್ತು. ಒಂದೊಂದು ಕ್ಷಣನೂ ಅಗಸ್ತ್ಯನಿಗೆ ಆ ಸಂಭ್ರಮ ತನ್ನ ಜೀವನನ ಕಿತ್ಕೊಂಡಿದ್ದಕ್ಕೆ ಅನ್ನುವಷ್ಟು ನೋವಾಗ್ತಿತ್ತು. ತುಂಬ ಕೋಪ ಬರೋದು ಭಗವಾನ್ ಮೇಲೆ, ಇನ್ನೊಬ್ಬರ ಜೀವನನ ಕೆಡಿಸಿ ಹೀಗೆ ಸಂತೋಷವಾಗಿ ಇದ್ದಾನಲ್ಲ ಎಂದು. ಅದೇ ಸಮಯಕ್ಕೆ ಲಾರೆನ್ಸ್ ಭಗವಾನ್ ಬಂಗಲೆಗೆ ಬಂದ. ಅವನನ್ನು ನೋಡಿದ ಅಗಸ್ತ್ಯ ತಕ್ಷಣ ಅವನನ್ನ ತನ್ನ ರೂಮ್ಗೆ ಕರೆದುಕೊಂಡು ಹೋಗಿ, ಹಿಂದೂ ಬಗ್ಗೆ ಏನಾದರೂ ಗೊತ್ತಾಯ್ತಾ ಎಂದು ಒಂದೇ ಉಸಿರಿನಲ್ಲಿ ಕೇಳ್ದ. ಲಾರೆನ್ಸ್ ಸಪ್ಪೆ ಮುಖ ಮಾಡಿ, ಸಾರಿ ಅಗಸ್ತ್ಯ, ಇಂದು ಅವರು ಎಲ್ಲೋದ್ರಂತ ಒಂದು ಗೊತ್ತಿಲ್ಲ. ನಾನು ತುಂಬ ಹುಡುಕ್ದೆ, ಪೊಲೀಸ್ನವ್ರಿಗೂ ಇನ್ಫಾರ್ಮ್ ಮಾಡಿದ್ದೀನಿ, ಅವರು ಎಲ್ಲ ಕಡೆ ಹುಡುಕಿದ್ದಾರೆ, ಇಂದು ಅವರು ಮೊದಲಿದ್ದ ಮನೆ ಕೂಡ ಹೋಗಿಲ್ಲ ಎಂದ. ಆ ಮಾತು ಕೇಳಿದ ಅಗಸ್ತ್ಯ ಕೋಪದಲ್ಲಿ ಅವನ ಕಾಲರ್ ಹಿಡಿದು, ಎಷ್ಟು ಸಲ ಹೇಳ್ಬಿಟ್ಟು ಬಂದಿದ್ದೆ ಎಂದು ಹುಷಾರು ಅಂತ, ಆದರೆ ನೀನು ನಿನ್ನ ಬುದ್ಧಿನ ತೋರಿಸ್ಬಿಟ್ಟ ಅಲ್ವಾ, ನಿನಗೆ ನಿನ್ನ ಮಾತಿನಂತೆ ನಡ್ಕೊಳ್ಬೇಕಾಗಿತ್ತು. ಅದಕ್ಕೆ ನಾನು ಕರೆಯೋ ಮುನ್ನ ಇಂದು ಎಲ್ಲಿ ಅಂತ ತಿಳಿದುಕೊಳ್ಳೋದಕ್ಕೆ ಮುಂಚೆನೆ ಭಗವಾನ್ ಬಂಗಲೆಗೆ ಬಂದಿದ್ಯಾ. ನಿನ್ನ ನಂಬಿ ನನ್ನ ಇಂದುನ ಅಲ್ಲಿ ಬಿಟ್ಟು ಬಂದೆ ನೋಡು, ಅದೇ ಅದೇ ನನ್ನ ತಪ್ಪು ಎಂದು ತನ್ನ ತಲೆನ ಚಚ್ಕೊಂಡು ಅಲ್ಲಿಂದ ಅವನನ್ನು ಹೊರಗೆ ದಬ್ಬಿ ತಾನು ಡೋರ್ ಹಾಕೊಂಡ ಕೋಪದಲ್ಲಿ. ಲಾರೆನ್ಸ್, ಅಗಸ್ತ್ಯ ನನ್ನ ಮಾತು ಕೇಳು ಎಂದು ಎಷ್ಟೇ ಸಲ ಅಗಸ್ತ್ಯನ ರೂಮ್ ಡೋರ್ ಬಡಿದ್ರು ಅವನು ರೂಮ್ ಡೋರ್ ತೆಗಿಲಿಲ್ಲ. ಅಗಸ್ತ್ಯಂಗೆ ತುಂಬ ಕೋಪ ಬಂದಿತು. ಎಂದಿನಂತೆ ಲೇಟಾಗಿ ಬರಬೇಕಾದವನು ಭಗವಾನ್ ಕಾಲ್ ಮಾಡಿ ಮನೆಗೆ ಬೇಗ ಬಾ ಎಂದಿದ್ದ. ಆದರೂ ಅವನಿಗೆ ಕೋಪ ಎಲ್ಲ ತಡೆದು ಸರಿ ಎಂದು ಮನಸ್ಸಿಲ್ಲದ ಮನಸ್ಸಲ್ಲಿ ಮನೆಗೆ ತುಸು ಬೇಗ ಬಂದಿದ್ದ. ಅವನು ಮನೆಗೆ ಬಂದಾಗ ಮನೆಯಲ್ಲಿ ತುಂಬ ಗ್ರ್ಯಾಂಡ್ ಸ್ಯಾರಿಗಳ ಸೆಲೆಕ್ಷನ್ ನಡೀತಿತ್ತು. ಅಲ್ಲಿ ಅಗಸ್ತ್ಯನಿಗೆ ಆ ಮುದ್ದಾದ ಸೀರೆಗಳನ್ನು ನೋಡಿದಾಗ ಅವನ ಮನಸ್ಸು ಇಂದೂನ ನೆನಪಿಸ್ತಿತ್ತು. ಹಾಗಾಗಿ ಅವನಿಗೆ ಅಲ್ಲಿ ಕೂತ್ಕೊಳ್ಳೋಕ್ಕೆ ಸಾಧ್ಯವಾಗದೆ ಮೆಟ್ಟಿಲತ್ತಿ ಹೋಗುತ್ತಿದ್ದವನ ಕರೆದಿದ್ದು ಕಾವ್ಯ. ಅವಳ ಧ್ವನಿ ಕೇಳಿನೇ ಅವನಿಗೆ ಕೋಪ ನತ್ತಿಗತ್ತಿತು. ತನ್ನ ಮುಷ್ಟಿ ಬಿಗಿ ಮಾಡಿ ಕೋಪದಿಂದ ಹಿಂದೆ ತಿರುಗಿ ನೋಡ್ದ ಅವಳನ್ನ. ಕಾವ್ಯ ಅಗಸ್ತ್ಯನ ಮುಖ ನೋಡಿ, ಈ ಸೀರೆ ನನಗೆ ಚೆನ್ನಾಗಿ ಒಪ್ಪುತ್ತಾ ಎಂದು ಕೇಳಿದವಳ ನೋಟ ಅವನನ್ನೇ ದಿಟ್ಟಿಸುತ್ತಿದೆ. ಅಗಸ್ತ್ಯ, ಹಾಕುವವಳು ನೀನು, ನಿನಗೆ ಏನಿಷ್ಟನೋ ಅದನ್ನು ಸೆಲೆಕ್ಟ್ ಮಾಡ್ಕೊ ಎಂದು ತಿರುಗಿ ಮುಂದೆ ಇನ್ನೆರಡು ಮೆಟ್ಟಿಲು ಹತ್ತಿದ. ತಕ್ಷಣ ಕಾವ್ಯ, ನಾನು ಇಷ್ಟಪಟ್ಟಿದ್ದನ್ನೇ ನಾನು ಸೆಲೆಕ್ಟ್ ಮಾಡೋ ಅಧಿಕಾರ ಇದ್ದಿದ್ರೆ ಇವತ್ತು ಆ ಹುಡುಗನ ಜಾಗದಲ್ಲಿ ಯಾರು ಇರ್ತಿದ್ರು ಅಂತ ಗೊತ್ತು ಅಲ್ವಾ ಅಗಸ್ತ್ಯ ಎಂದಳು ಅವನನ್ನೇ ದಿಟ್ಟಿಸಿ ನೋಡುತ್ತಾ. ಕಾವ್ಯಳ ಆ ಮಾತು ಕೇಳಿದ ಅಗಸ್ತ್ಯ ತುಸು ಕೋಪದಲ್ಲಿ, ಫಾಸ್ಟ್ is fast, ನೀನು ಎಷ್ಟೇ ಸಲ ಹೇಳಿದ್ರೂ ನನ್ನದು ಒಂದೇ ಮಾತು, I don't like you ಎಂದು ಕಾವ್ಯನೇ ಗುರಾಯಿಸಿ ನೋಡಿ ದವಡೆ ಬಿಗಿದು ಮೆಟ್ಟಿಲತ್ತಿ ಹೋಗ್ತಾನೆ ಕೋಪದಲ್ಲಿ. ಅಗಸ್ತ್ಯ ಕೋಪದಲ್ಲಿ ಕೂತಿದ್ದವನಿಗೆ ತನ್ನ ಮನಸ್ಸು ಶಾಂತವಾಗೋಕೆ ಒಂದು ಕಪ್ ಕಾಫಿ ಬೇಕು ಎನಿಸಿತು. ಅಲ್ಲೇ ಇದ್ದ ಫೋನ್ನಲ್ಲಿ ಕಾಫಿ ಬೇಕು ಎಂದು ಕಿಚನ್ಗೆ ಕಾಲ್ ಮಾಡಿ ಕೇಳ್ದ. ಕಿಚನ್ನಲ್ಲಿದ್ದವರು ಸರಿ ಎಂದು ಹೇಳಿದ್ರು. ಸ್ವಲ್ಪ ಸಮಯ ಬಿಟ್ಟು ಒಂದು ಕಪ್ ಕಾಫಿ ಹಿಡಿದು ಬಂದ ರೆಡ್ಡಿ, ಅಣ್ಣ ಎಂದು ಕೊಟ್ಟ. ಅಗಸ್ತ್ಯ ಕೋಪದಲ್ಲೇ ಆ ಕಾಫಿನ ಒಂದು ಸಿಪ್ ಮಾಡ್ದ. ಅಗಸ್ತ್ಯ, ಈ ಕಾಫಿ ಮಾಡಿದ್ಯಾರು ಎಂದ ಹುಬ್ಬು ಕಂಟಿಗೆ. ತಕ್ಷಣ ರೆಡ್ಡಿ, ಅಣ್ಣ ಮಾಮೂಲಿ ಅಡಿಗೆಯವರು ಎಂದು ನಡುಗುವ ಧ್ವನಿಯಲ್ಲೇ ನುಡಿದು, ಅಣ್ಣ ಕೊಡಿ, ನಾನು ಬೇರೆ ಕಾಫಿ ತರ್ತೀನಿ, ಚೆನ್ನಾಗಿಲ್ಲ ಅನ್ಸುತ್ತೆ ಎಂದು ಆ ಕಾಫಿ ಕಪ್ಗೆ ಕೈ ಚಾಚಿದ. ತಕ್ಷಣ ಅಗಸ್ತ್ಯ, ಆ ಕಾಫಿ ಮಾಡಿದವರು ಯಾರು ಅಂತ ಕರ್ಕೊಂಡ್ ಬಾ, ಸ್ವಲ್ಪ ಕೆಲಸ ಇದೆ ಎಂದು ಗಂಭೀರವಾಗಿ ಹೇಳಿ ಕಳಿಸ್ದ. ಆ ರೆಡ್ಡಿ ತುಸು ನರ್ವಸ್ನಲ್ಲೇ ಕಿಚನ್ಗೆ ಹೋಗಿ, ಇವತ್ತು ಅಣ್ಣನಿಗೆ ಯಾರು ಕಾಫಿ ಮಾಡಿದ್ದು ಎಂದು ಕೇಳ್ದ. ಅಲ್ಲಿದ್ದವರು ಒಂದು ರಾಜಸ್ಥಾನಿ ಹುಡುಗಿ ಕಡೆ ನೋಡಿ, ರೆಡ್ಡಿ ಅಣ್ಣ, ಆ ಹುಡುಗಿ ಹೊಸಬ್ಳು, ಪಾಪ ಅಣ್ಣ, ಅಗಸ್ತ್ಯ ಅಣ್ಣನ ಕೋಪ ನಿಮಗೆ ಗೊತ್ತು, ಪಾಪ ಆ ಹುಡುಗಿಗೆ ಇಲ್ಲಿಯ ಬಗ್ಗೆ ಏನು ಗೊತ್ತಿಲ್ಲ, ಪ್ಲೀಸ್ ಆ ಹುಡುಗಿ ಬಗ್ಗೆ ಹೇಳಬೇಡಿ ಎಂದು ನಾನೇ ಬರ್ತೀನಿ ನಡೀರಿ ಎಂದಳು. ರೆಡ್ಡಿ ತುಸು ಯೋಚಿಸಿ ಓಕೆ ಎಂದು ತುಳಸಿಯನ್ನ ಅಡುಗೆಯವರನ್ನ ಕರೆದುಕೊಂಡು ಅಗಸ್ತ್ಯನ ರೂಮ್ಗೆ ಹೋಗ್ತಾನೆ. ಅಗಸ್ತ್ಯ ಆ ಕಾಫಿ ಕಪ್ ಹಿಡಿದು ಕಾಯ್ತಿದ್ದ. ಅಲ್ಲಿ ರೆಡ್ಡಿ ಜೊತೆ ತುಳಸಿ ಇರೋದನ್ನ ನೋಡಿ ಅಗಸ್ತ್ಯ ತುಸು ಉಪ್ಪು ಕಂಟಿಕಿ, ನೀನಾ ಈ ಕಾಫಿ ಮಾಡಿದ್ದು ಎಂದು ಕೇಳ್ದ. ತುಳಸಿ, ಹ್ಞೂ ಅಣ್ಣ, ಸಾರಿ, ಇವತ್ತು ಸ್ವಲ್ಪ ಫಿಲ್ಟರ್ ಕಾಫಿ ಪುಡಿ ಬಳಸ್ದೆ, ಬೇರೆ ಮಾಡ್ಕೊಂಡು ಬರ್ತೀನಿ ಎಂದರೆ ಅಗಸ್ತ್ಯ, ಏನಿಲ್ಲ, ಅದು ಹಾಯಿ ಮಾಡಿದ ಟೇಸ್ಟ್ ಥರನೇ ಇತ್ತು ಕಾಫಿ, ಅದಕ್ಕೆ ಎಂದವನು. ಓಕೆ ನೀನು ಹೋಗು ಎಂದ. ರೆಡ್ಡಿ ಮತ್ತೆ ತುಳಸಿ ನಿಟ್ಟುಸಿರು ಬಿಟ್ಟು ಅಗಸ್ತ್ಯನ ರೂಮ್ನಿಂದ ಹೊರಗೋಗ್ತಾರೆ. ಅಗಸ್ತ್ಯ ಪೂರ್ತಿ ಕಫ್ ಕಾಫಿ ಕುಡಿದು ಊಟ ಬೇಡ ಎಂದು ಹಾಗೇ ಮಲಗ್ದವನು ಬೆಳಿಗ್ಗೆ ಕಣ್ಬಿಟ್ಟವನ ಮನಸ್ಸಿಗೆ ಏನೋ ಒಂದು ಮನಸ್ಸಿಗೆ ನೆಮ್ಮದಿ ಗಾಳಿ ಸೋಕುತ್ತಿದೆ. ಬೇಗ ಎದ್ದು ಹೋಗುವ ಹುಡುಗ ಗಂಟೆ ಎಂಟಾದ್ರೂ ಇನ್ನೂ ಎದ್ದಿಲ್ಲ.
ಬೆಡ್ ಮೇಲೆ ಮಲಗಿದವನು ಒಮ್ಮೆ ಕಣ್ಮುಚ್ಚಿ, ಇಂದು ನಾನೇನಿದು ಯಾಕೆ ಇವತ್ತು ಇಷ್ಟು ಮನಸ್ಸಿಗೆ ಖುಷಿ ಆಗ್ತಿದೆ, ನೀನು ಎಲ್ಲಿದೆಯಾ, ಹೇಗಿದೆಯಾ ಅನ್ನೋ ಸುಳುವೇನಾದ್ರು ಸಿಗುತ್ತಾ ಇವತ್ತಾದರೂ ಎಂದು ಯೋಚಿಸಿ ಹುಡುಗ ಎದ್ದು ಫ್ರೆಶ್ ಆಗಲು ಹೋಗ್ತಾನೆ. ಅವನು ಹೊರಗೆ ಬಂದಾಗ ಅವನ ಟೇಬಲ್ ಮೇಲೆ ಕಾಫಿ ಇತ್ತು. ಅಗಸ್ತ್ಯ, ಹೋ ಆಯಿ ಬಂದಿದ್ರು ಅನ್ಸುತ್ತೆ ಎಂದು ಹೋಗಿ ಕಾಫಿ ಸಿಪ್ ಮಾಡಿದ್ರೆ ಮತ್ತದೇ ಸ್ವಾದ. ಅಗಸ್ತ್ಯ ಫುಲ್ ಖುಷಿಯಾಗಿ ಅದನ್ನು ಪೂರ್ತಿ ಕುಡಿದು ಕೆಳಗೆ ಬಂದು ತಿಂಡಿಗಾಗಿ ಕೂರ್ತಾನೆ. ಅಲ್ಲಿ ಟೇಬಲ್ ಮೇಲೆ ತುಂಬ ತಿಂಡಿಗಳು ಇತ್ತು. ಅಗಸ್ತ್ಯ ಕೂತ ಶಕ್ ತಕ್ಷಣ ಶಾಂತ ಬಂದು, ಅಗಸ್ತ್ಯ ರಾತ್ರಿ ಕೂಡ ಏನೂ ತಿಂದಿಲ್ಲ, ಯಾಕಿಷ್ಟು ಊಟದ ಕಡೆ ಗಮನ ಕೊಡ್ತಿಲ್ಲ ಎಂದು ತಾವೇ ತಿಂಡಿ ಬಡಿಸಿದ್ರು. ಅಗಸ್ತ್ಯ ಬೇರೇನೂ ಮಾತಾಡದೆ ಹಾಗೇನಿಲ್ಲ ಆಯಿ ಎಂದು ಒಂದು ತುತ್ತು ತಿಂಡಿ ತಿಂದ ಹುಡುಗ ಒಮ್ಮೆ ಏನನ್ನೋ ಯೋಚಿಸಿ ಪೂರ್ತಿ ಹೊಟ್ಟೆ ತುಂಬ ತಿಂಡಿ ತಿಂದು ಎದ್ದು ಸುಮ್ಮನೆ ಹೊರಗೋಗ್ತಾನೆ. ಎಂದಿನಂತೆ ರಾತ್ರಿ ತುಂಬ ಲೇಟಾಗಿ ಬರ್ತಾನೆ ಅಂದು ಅವನು ಒಮ್ಮೆ ಸುತ್ತ ಕಣ್ಣಾಡಿಸಿ ಸೀದಾ ತನ್ನ ರೂಮ್ಗೆ ಹೋಗಿ ಫ್ರೆಶ್ ಆಗಿ ಕೆಳಗೆ ಬಂದವನು ಸೀದಾ ಡೈನಿಂಗ್ ಟೇಬಲ್ ಮೇಲೆ ಬಂದು ಕೂತವನು ಒಮ್ಮೆ ನಿಟ್ಟುಸಿರು ಬಿಟ್ಟು ಟೇಬಲ್ ಮೇಲೆ ಇಟ್ಟಿದ್ದ ಊಟನ ತೆಗೆದು ನೋಡ್ದ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.